ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಡೀಟೇಲ್ ಆಗಿ ಈಗ ಪ್ರೆಸೆಂಟ್ ಏನೆಲ್ಲ ಚೇಂಜಸ್ ಆಗಿದೆ. ಓಕೆ, ಸೊ ಮ್ಯಾಕ್ಸಿಮಮ್ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಲು ಪ್ರಯತ್ನ ಮಾಡ್ತೇನೆ. Okay, I think it's audible, ಕೇಳ್ತಾ ಇದೆ ಅನ್ಕೋತೀನಿ, ರೈಟ್? ಸೊ ಇದು ಆಡಿಬಲ್ ಇದ್ರೆ ದಯವಿಟ್ಟು please put a message. Yes, hi dear students. Okay, yes. So please share the video. So maximum ಜನರಿಗೆ ಏನೋ ಲೈವ್ ಏನಾದರೂ ಡೌಟ್ ಇದ್ದರೆ, so I try to discuss. Fine. So ನಾನು ಶೇರ್ ಮಾಡ್ತೇನೆ, ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ನೀವು ಶೇರ್ ಮಾಡಿ. ಓಕೆ, ಸೊ ಏನೆಲ್ಲ ಬದಲಾವಣೆ ಈ ವಿಡಿಯೋದಲ್ಲಿದೆ, I means ಈ ಸಲ ಏನೆಲ್ಲ ಬದಲಾವಣೆ ಇದೆ, ನಾನು ನಿಮಗೆ ಅದನ್ನೆಲ್ಲ ಡಿಸ್ಕಸ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಓಕೆ, ಸೊ ಹಾಯ್ ಹಾಯ್ ಎಲ್ರಿಗೂ ಹಾಯ್. ಸೊ ಆಲ್ಮೋಸ್ಟ್ ಎಲ್ಲರೂ ಥಿಯರಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರ ಅನ್ಕೋತೀನಿ. ಓಕೆ, ಫೈನ್, ಎಲ್ರಿಗೂ ಹಾಯ್. ಸೊ ನಾವಿಲ್ಲಿ ಈ ಪ್ರೆಸೆಂಟ್ಲಿ ಅಂದರೆ KCET 2025 ಸಂಬಂಧಪಟ್ಟ ಹಾಗೆ, ಸೊ ಎಲ್ರಿಗೂ ಇದು ಕ್ಲಿಯರ್ ಇದೆ ಅನ್ಕೋತಿದ್ದೀನಿ. ಯಾರೆಲ್ಲ KCETಯಲ್ಲಿ ಬರುವಂಥ ಕೋರ್ಸಸ್ ಇಂಜಿನಿಯರಿಂಗ್ ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ಫಾರ್ಮಾ ಸೈನ್ಸ್ ಆಗಿರ್ಬೋದು, ವೆಟರ್ನರಿ ಆಗಲಿ, BNS ಆಗಲಿ, ಈ ಕೋರ್ಸಸ್ಗಳು ಮಾಡ್ಬೇಕಂದ್ರೆ KCET exam compulsory ಬರೀಲೇಬೇಕು. ಈವನ್ ನರ್ಸಿಂಗ್ ಸಹ ಬರಿಬೇಕಂದ್ರೆ, ನರ್ಸಿಂಗ್ ಮಾಡ್ಬೇಕಂದ್ರೂ ಸಹ KCET ಬರೀಲೇಬೇಕಾಗತ್ತೆ. ಓಕೆ, ಮತ್ತು ನೀಟ್ ವಿದ್ಯಾರ್ಥಿಗಳು MBBS dental ಆಯುಷ್ ಸಂಬಂಧಪಟ್ಟ ಹಾಗೆ ಕೌನ್ಸಿಲಿಂಗ್ ಅಟೆಂಡ್ ಆಗಬೇಕಂದ್ರೆ ಕಂಪಲ್ಸರಿ KEA application ಹಾಕ್ಲೇಬೇಕು. KCET tick ಹಾಕಿದ್ರೆ ಬೇರೆ ಕೋರ್ಸಸ್ಗಳಿಗೂ ಸಹ ನೀವು ಎಲಿಜಿಬಲ್ ಆಗ್ತೀರಾ. BPTHS ಯಾವುದೇ ರೀತಿ KCET exam ಬರೆಯೋ ಅವಶ್ಯಕತೆ ಇಲ್ಲ, ಬಟ್ KEA application ಹಾಕಿ ಅದು ಯಾವುದೇ ರೀತಿ KCET ಬರೆಯುವಂಥ ಅವಶ್ಯಕತೆ ಇಲ್ಲ, ಬಟ್ ನೀವು ಬೇಕಾದ್ರೆ ಬರೀಬಹುದು. ಓಕೆ, EWS reservation ಇದೆಯಾ ನೋಡಿ, ನಮ್ಮ ಹತ್ರ EWS ಅಂತ ವರ್ಡ್ ಬಂದಾಗ ಕರ್ನಾಟಕದಲ್ಲಿ ರಿಸರ್ವೇಶನ್ ಇರೋದಿಲ್ಲ, ಕರ್ನಾಟಕದಲ್ಲಿ ಇರೋದಿಲ್ಲ, ನೆನ್ಪಿಟ್ಕೊಳ್ಳಿ. EWS ಅನ್ನೋದೇನಿದೆ ನೋಡಿ, EWS OBC ಅನ್ನೋದೇನು ಕೇವಲ ಸೆಂಟ್ರಲ್ ಕೌನ್ಸಿಲ್ ನಲ್ಲಿ ಮಾತ್ರ, ಕರ್ನಾಟಕದಲ್ಲಿ ಬರೋದಿಲ್ಲ. ಕರ್ನಾಟಕದಲ್ಲಿ 2A, 2B, 3A, 3B like this OBC under category wise usually claim ಮಾಡ್ಕೊಳ್ಬೋದು. OBC certificate ಕರ್ನಾಟಕಕ್ಕೆ ಬೇಕಾಗಲ್ಲ, EWS certificate ಕರ್ನಾಟಕದಲ್ಲಿ ಬೇಕಾಗಲ್ಲ. Okay, right, fine. So ನಾವೀಗ ಒಂದೊಂದಾಗಿ ನಾನು ನಿಮಗೆ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಕಂಪಲ್ಸರಿ ನೋಡಿ, ಮೊಬೈಲ್ ನಂಬರ್ ಕರೆಕ್ಟ್ ಆಗಿರೋದನ್ನ ನೀವು ಇಲ್ಲಿ ಯೂಸ್ ಮಾಡ್ಬೇಕಿಲ್ಲಿ. ಓಕೆ, ಸೊ ಮುಖ್ಯವಾಗಿ ನೋಡಿ, ಕಂಪ್ಲೀಟ್ ಆಗಿ ನೀವು ಅಪ್ಲಿಕೇಶನ್ ಹಾಕಿದಾಗ ಫೈನಲಿ ಅಪ್ಲಿಕೇಶನ್ ಫಾರ್ಮ್ ಹಾಕಿರುವಂಥದ್ದು, ಮತ್ತು ಆಮೇಲೆ ನೀವು ಪೇಮೆಂಟ್ ಮಾಡಿರುವಂಥದ್ದು, ಮತ್ತು ಆಮೇಲೆ ನೀವೇನೆಲ್ಲ ನೀವು ಫೋಟೋನ ಅಪ್ಲೋಡ್ ಮಾಡಿದ್ರೆ ಆ ಫೋಟೋ ಕೊನೆವರೆಗೂ ಅಡ್ಮಿಷನ್ಸ್ ಅವರು ಅದೇ ಥರದ ಫೋಟೋ ಭಾಳಷ್ಟು ನೀವು ಆಲ್ರೆಡಿ ನೀವು ಮಾಡಿ ಇಟ್ಕೊಳ್ಳಿ, ಯಾಕಂದ್ರೆ ಅದೇ ಥರ ಯೂಸಲ್ಲಿ ಬೇಡ್ತಾರೆ. Okay, fine. So ಆಮೇಲೆ ಮೊಬೈಲ್ ಸಂಖ್ಯೆ ಆಗಲಿ, ಇಮೇಲ್ ID ಆಗಲಿ ಏನಾದರೂ ತಪ್ಪಾಗಿದ್ರೆ ಅದಕ್ಕೆ ಪೇರೆಂಟ್ಸೇ ಜವಾಬ್ದಾರ ಆಗಿರ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಕರೆಕ್ಟ್ ಆಗಿರುತ್ತೆ ಮೊಬೈಲ್ ನಂಬರ್ನ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಓಕೆ, ಸೊ ಆಮೇಲೆ ನೀವು ಇಲ್ಲಿ KCET admit card ಅಂತ ಮುಂದೆ ಬಂದಾಗ ಅದನ್ನು ಸಹ ನೀವು ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೇಕು ಅಪ್ ಟು ನಿಮ್ಮ ಅಡ್ಮಿಷನ್ ಆಗುವವರೆಗೂ. ನೀಟ್ ಬಂದಾಗ ನೀಟ್ ಅಡ್ಮಿಟ್ ಕಾರ್ಡ್ ಕರೆಕ್ಟ್ ಆಗಿ ನೀವು ಇಲ್ಲಿ ಇಟ್ಕೊಳ್ಬೇಕು. Okay, fine.
EWS reservation ಹೇಳ್ತಾ ಇದ್ದೀನಿ. EWS ಸಂಬಂಧಪಟ್ಟ ಹಾಗೆ ಕರ್ನಾಟಕದಲ್ಲಿ ಬೇಕಾಗಲ್ಲ. ಕರ್ನಾಟಕದ EWS OBC ನಡೆಯೋದಿಲ್ಲ, ಅದು ಸೆಂಟ್ರಲ್ ಕೌನ್ಸಿಲ್ನಲ್ಲಿ ಮಾತ್ರ. ಓಕೆ ಫೈನ್. ಸೊ ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಭಾಳ ಜನ BSc ನೋಡಿ, BSc ಸಂಬಂಧಪಟ್ಟಾಗೆ ನಾನ್ ಕರ್ನಾಟಕ ಕರ್ನಾಟಕ ಇಬ್ಬರಿಗೂ ಅಪ್ಲಿಕೇಬಲ್ ಇದೆ, ಬಟ್ ಕಂಪಲ್ಸರಿ karnataka CET ಬರೀಲೇಬೇಕಾಗುತ್ತೆ. Okay fine, just a minute. Okay, so ಇಲ್ಲಿ ಈ ವರ್ಷ ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಈ ಸಲ ಬಹಳ ಸ್ಟ್ರಿಕ್ಟ್ ಆಗಿರುವಂಥದ್ದು, ಬಹಳಷ್ಟು ಜನರಿಗೆ ಆಲ್ರೆಡಿ ಹೋಗಿದೇನಪ್ಪಾ ಅಂತಂದ್ರೆ ಚಾಪ್ಟರ್ ವೈಸ್ ವೇಟೇಜ್ ಭಾಳ ಬೇಗನೆ ಮಾಡ್ತೀನಿ, ಪ್ಲೀಸ್ ವೇಟ್. ಡೆಫಿನೆಟ್ಲಿ KCET ಸಂಬಂಧಪಟ್ಟಾಗ ವಿಡಿಯೋ ಮಾಡ್ತೇನೆ. ಓಕೆ, ಸೊ ಆಮೇಲೆ ಇಲ್ಲಿ ನೋಡ್ಬೋದು ಸೀಟ್ ಸಂಬಂಧಪಟ್ಟಾಗಿ ಈ ಸಲ KEA ಬಹಳಷ್ಟು ಸೀರಿಯಸ್ ಆಗಿರುವಂಥದ್ದು. ಸೊ ದಯವಿಟ್ಟು ನಿಮಗೆ ಬೇಕಾಗಿರುವಂಥ ಆಪ್ಷನ್ ಎಂಟ್ರಿನ ಮಾತ್ರ ಮಾಡಬೇಕು, ಸಿಕ್ಕಿರುವಂಥ ಸೀಟಿಗೆ ಅಡ್ಮಿಷನ್ ತೆಗೆದುಕೊಳ್ಬೇಕು. ನೀವು ಕೊನೆಗೆ ನೀವು ಅದನ್ನ ರದ್ದು ಮಾಡಂಗಿರೋದಿಲ್ಲ, ನಿಮ್ಮ ಮೇಲೆ ಪೆನಲ್ಟಿ ಆಗುತ್ತೆ ಮತ್ತು ಆಮೇಲೆ ಕಾನೂನು ಪ್ರಕಾರ ನಿಮ್ಮ ಮೇಲೆ ಯೂಸಲಿ ಅವರು ಆಕ್ಷನ್ ತೆಗೆದುಕೊಳ್ತಾರೆ. ಓಕೆ, ಸೊ ಮುಂಬರುವಂಥ ದಿನಗಳಲ್ಲಿ ಬಹಳಷ್ಟು ನಾನು ಮಾಹಿತಿ ಕೊಟ್ಟಿರ್ತೇನೆ. ವಂಚಕರ ಬಗ್ಗೆ ಮಾಹಿತಿ ನೋಡಿ ಬಹಳ ಎಚ್ಚರದಿಂದ ಇರಬೇಕು. MBBS ಆಗಲಿ, KCET ಸಂಬಂಧಪಟ್ಟ ಹಾಗೆ ಆಗಲಿ, ಯಾರೇ ಬಂದು ನಿಮಗೆ ಸೀಟ್ ನಾನು ನಿಮಗೆ ಇಸ್ಕೊಡ್ತೀವಿ, ಅಲ್ಲಿ ಇಷ್ಟು ಲಕ್ಷ ಬೇಡ್ತಾರೆ, ಕಡಿಮೆ ದುಡ್ಡಲ್ಲಿ ಮಾಡಿದ್ರೆ ದಯವಿಟ್ಟು ನಂಬಬೇಡಿ. ಓಕೆ, because ಯೂಟ್ಯೂಬ್ನಲ್ಲಿ ನಾನಾಗಲಿ ಬೇರೆಯವ್ರು ಭಾಳ ಜನ ವಿಡಿಯೋ ಮಾಡ್ತಾರೆ, ಎಲ್ಲನೂ ಆಲ್ಮೋಸ್ಟ್ ನಮ್ಮದು ಪಾರದರ್ಶಕವಾಗಿ ನಡೆಯುವಂಥದ್ದು, ಯಾವುದೇ ರೀತಿ ಚೀಟಿಂಗ್ ಇರುವುದಿಲ್ಲ. ಸೊ ದಯವಿಟ್ಟು ಬೇರೆ ಯಾರಿಗೂ ನಂಬಬೇಡಿ. ಅಂದ್ರೆ actually as per the legal ಏನಪ್ಪಾ ಅಂದ್ರೆ ಪ್ರೊಸೀಜರ್ ಪ್ರಕಾರನೇ ಆಗುತ್ತೆ. ದುಡ್ಡುಗೋಸ್ಕರ ಅವರು ಯೂಸಲಿ ಸುಳ್ಳು ಹೇಳ್ತಾರೆ, ದಯವಿಟ್ಟು ಅದನ್ನು ನಂಬಬೇಡಿ. Okay fine. So SNQ ಸಂಬಂಧಪಟ್ಟಾಗೆ separate video ಮುಖಾಂತರ ನಾನು ನಿಮಗೆ ಶೇರ್ ಮಾಡಿರ್ತೇನೆ. Okay, just a second, just a second. Kiran, live ಅದಂತ ಹೋಗಿ. Okay, ಸಾರಿ. ಈ ವರ್ಷ ಏನು ಹೊಸದೇನಿದೆ ಇದರಲ್ಲಿ, ಏನು ಹೊಸದೇನಿದೆ ನೋಡಿ ಇಲ್ಲಿ. ಸೊ ಅಪ್ಲಿಕೇಶನ್ ಒಂದು ಡೀಟೇಲ್ ಆಗಿ ಹೇಳ್ತೇನೆ, ಕರೆಕ್ಟಾಗಿ ವಿಡಿಯೋನ ವಾಚ್ ಮಾಡಿ. Okay fine. So ಈ ವರ್ಷ ಅಂದ್ರೆ ಇನ್ನೊಂದು ಹೇಳ್ತಾ ಇದ್ದೀನಿ, ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ಅವೆಲ್ಲ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ನಿಮ್ಗೆ ಬೇಕಾಗತ್ತೆ. ಸ್ಟಡಿ ಸರ್ಟಿಫಿಕೇಟ್ ಆಗಲಿ, ಗ್ರಾಮೀಣ ಆಗಲಿ, ಕನ್ನಡ ಆಗಲಿ, ಸ್ಟಡಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಅದು ಬೇಕಾಗತ್ತೆ, ನೆನಪಿರ್ಲಿ, ಬೇಕಾಗತ್ತೆ. ಎಲ್ಲ ಸಿಗ್ನೇಚರ್ ಎಲ್ಲ ಈಚ್ ಅಂಡ್ ಎವ್ರಿಥಿಂಗ್ ಬೇಕಾಗತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಮೊದಲನೇದು ಹೇಳಪ್ಪ ಅಂತಂದ್ರೆ ಈ ವರ್ಷ ಏನು, ಅವಾಗ ಏನಾಗ್ತಿತ್ತು ಅಂದ್ರೆ ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಆಗಿರ್ಬೋದು, ಎಲ್ಲ ನಿಮ್ಗೆ ಬಿ ಆಫೀಸ್ಗೆ ಹೋಗಿ ಅಲ್ಲಿ ನಿಮಗೆ ವೆರಿಫಿಕೇಶನ್ ಮಾಡಬೇಕಾಗಿತ್ತು, ಅಥವಾ ನೀವು ಅಪ್ಲೋಡ್ ಮಾಡಿದಾಗ ಅದನ್ನ BO ಮುಖಾಂತರ ಅದನ್ನ ವೆರಿಫಿಕೇಶನ್ ಮಾಡ್ತಾ ಇದ್ರು. ಬಟ್ ಈ ವರ್ಷ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಲಿ, ಓಕೆ, ಸ್ಕೂಲಿಗೆ ಸಂಬಂಧಪಟ್ಟಿರುವಂತದ್ನ SATS ಮುಖಾಂತರ ಅದನ್ನ ವೆರಿಫೈ ಆಟೋಮೆಟಿಕ್ಲಿ ಮಾಡ್ಕೊಳ್ಳೋದಾಗುತ್ತೆ. ಹಾಗಾಗಿ ನಿಮಗೆ ಯಾವುದೇ ರೀತಿ ಬಿ ಆಫೀಸ್ ಆಗಲಿ ಬೇರೆ ಯಾವುದೇ ಆಫೀಸ್ಗೆ ಹೋಗುವ ಅವಶ್ಯಕತೆ ಇಲ್ಲ. ಇದು ಮೊದಲನೇದು ಡಿಫ್ರೆನ್ಸ್. ಮೊದಲು ಆ ರೀತಿ ಇರಲಿಲ್ಲ, ಈ ರೀತಿ ಇದೆ ಈಗ. ಸೊ ಯಾರೆಲ್ಲ ಲೈವ್ ಇದ್ದೀರಾ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ಇಲ್ಲಿ ಬಹಳಷ್ಟು ನಾನು ನಿಮಗೆ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಓಕೆ, ಫೈನ್. ಸೊ ಆಮೇಲೆ ಇಲ್ಲಿ ಯೂಸಲಿ ಇಲ್ಲಿ ಯಾವುದೇ ರೀತಿ ಬದಲಾವಣೆ ಎಲ್ಲ ಸೇಮ್ ಇದೆ. ಸೊ ಅಂದ್ರೆ ನೀವು KCET ಬರುವಂಥ ಕೋರ್ಸ್ ಆಗಲಿ, MBBS ಆಗಲಿ, ಡೆಂಟಲ್ ಆಗಲಿ, ಆಯುಷ್ ಆಗಲಿ, ನರ್ಸಿಂಗ್ ಆಗಿರ್ಬೋದು, BPTHS ಎಲ್ಲ ವಿದ್ಯಾರ್ಥಿಗಳು ಒಂದು ಕಾಮನ್ ಅಪ್ಲಿಕೇಶನ್ ಕಂಪಲ್ಸರಿ ಈ ಅಪ್ಲಿಕೇಶನ್ ಹಾಕಿ ಅಂತ ಇದೆ. ಇದು ಏನು ಯಾವುದೇ ರೀತಿ ಹೊಸದೇನಿಲ್ಲ, ಇದು ಹಳಿದಿರುವಂಥದ್ದು. ಹೊಸದಿರೋದಪ್ಪ ಅಂದ್ರೆ SATS ಮುಖಾಂತರ ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ಎಚ್ ಎವ್ರಿಥಿಂಗ್ ಏನಪ್ಪಾ ಅಂದ್ರೆ ಆಟೋಮೆಟಿಕ್ಲಿ ಅದನ್ನ ಅಲ್ಲಿ ವೆರಿಫೈ ಮಾಡ್ತಾರೆ. ಓಕೆ, ಇದು ನಿಮಗೆ ಹೊಸದಾಗಿರುವಂಥದ್ದು. ಬಟ್ ಎರಡನೇ ಪಾರ್ಟ್ ಯಾವುದೇ ರೀತಿ ಹೊಸದಾಗಿಲ್ಲ. ಮೂರನೇದು ನೋಡಿ, ಸೊ ಇದು ನಿಮಗೆ ಕ್ಲೇಮ್ ಸರ್ಟಿಫಿಕೇಟ್ ಅನ್ನೋದು ನಿಮಗೆ ಏನಪ್ಪಾ ಅಂದ್ರೆ ಈ ಸಲ ನಿಮಗೆ ಹೊಸದಾಗಿ, ಲಾಸ್ಟ್ ಟೈಮ್ ಕ್ಲೇಮ್ ಸರ್ಟಿಫಿಕೇಟ್ ಅಂತ ಬರ್ತಾ ಇತ್ತು, ಬಟ್ ಅದು ಮುಂದುವರಿತಿರ್ಲಿಲ್ಲ. ಅಂದ್ರೆ ಈಗ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಕ್ಲೇಮ್ ಸರ್ಟಿಫಿಕೇಟ್ ನಿಮಗೆ ನೀವು ಅಪ್ಲೋಡ್ ಆಗಿ ನೀವೇನೆಲ್ಲ ಕ್ಲೇಮ್ ಮಾಡ್ಕೊಂಡಿದ್ರು ವೆರಿಫೈಡ್ ಅಂತ ಬಂದಾಗ ಆ ಒಂದು ಸರ್ಟಿಫಿಕೇಟ್ ನೀವು ಕ್ಲೇಮ್ ಮಾಡ್ಕೊಳ್ಬೋದು. ಕನ್ನಡ ಮಾಧ್ಯಮ ಕ್ಲೇಮ್ಡ್ ವೆರಿಫೈಡ್, ಗ್ರಾಮೀಣ ವೆರಿಫೈಡ್, ಈ ರೀತಿ ಸ್ಟಡಿ ಸರ್ಟಿಫಿಕೇಟ್ ವೆರಿಫೈಡ್, ಈ ರೀತಿ ನಿಮಗೆ ಸರ್ಟಿಫಿಕೇಟ್ ಒಂದು ಡಾಕ್ಯುಮೆಂಟ್ ಬರುತ್ತೆ, ಅಂದ್ರೆ ಒಂದು ಫೈಲ್ ಬರುತ್ತೆ. ಆ ಫೈಲ್ನ ನೀವೇನಪ್ಪಾ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಬೋದು. Okay fine. So ಆಮೇಲೆ ಈ ಒಂದು ಕ್ಲೇಮ್ಡ್ ವೆರಿಫೈ ಆಗಿರ್ಬೋದು, not verified ಆಗಿರ್ಬೋದು, not claimed ಆಗಿರ್ಬೋದು, ಅದನ್ನೇನಪ್ಪಾ ಅಂದ್ರೆ ಡೌನ್ಲೋಡ್ ಮಾಡಿಕೊಂಡು ಈಗ ಫಾರ್ ಎಕ್ಸಾಂಪಲ್ ಕನ್ನಡ ಮಾಧ್ಯಮ ಕ್ಲೇಮ್ಡ್ ಅಂತ ಆಗಿದ್ರೆ, ವೆರಿಫೈ ಅಂತ ಆಗಿದ್ರೆ ಕನ್ನಡ ಮಾಧ್ಯಮ ಸಂಬಂಧಪಟ್ಟ ನಾನು ನಿಮಗೆ ತೋರಿಸ್ತೇನೆ. ಆ ಒಂದು ಫಾರ್ಮೆಟ್ನಲ್ಲಿ ನಿಮಗೆ ಸ್ಕೂಲ್ ವಿಸಿಟ್ ಮಾಡಿ ಅದನ್ನೆಲ್ಲ ನೀವು ಫಿಲಪ್ ಮಾಡಿ BO signature compulsory. ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ನಿಮಗೆ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಏನೆಲ್ಲ ಕ್ಲೇಮ್ ಆಗಿದೆಯೋ ಅದನ್ನ ಸ್ಕೂಲಿಗೆ ವಿಸಿಟ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋದಾಗ ಸ್ಕೂಲಲ್ಲಿ ಅದನ್ನ ವೆರಿಫೈ ಮಾಡಿ ಅವರಿಗೊಂದು ಲಾಗಿನ್ ಇರುತ್ತೆ, ಲಾಗಿನ್ ಮಾಡಿ ಅವರು ವೆರಿಫೈ ಆಗಿದೆ ಅಂತ ಮಾರ್ಕ್ ಮಾಡ್ತಾರೆ. ಈಗ ಅಂದ್ರೆ ವೆರಿಫೈ ಮಾಡೋ ಕಾರ್ಯನ ಆ ಒಂದು ಸಂಬಂಧಪಟ್ಟಂತ ಕಾಲೇಜ್ ಅವರಿಗೆ ಈ ಮಾಡಿದಾರೆ ಅದನ್ನ. ಓಕೆ, ಅಂದ್ರೆ ಈಸಿ ಆಗುವಂತ ಪ್ರೊಸೆಸ್, ಈಸಿ ಆಗಲಿ ಅಂತ, ರೈಟ್? ಸೊ ನೋಡ್ಬೋದು ಅಲ್ಲಿ ಯೂಸಲಿ ಮಾಡ್ಕೊಳ್ತಾರೆ. ಆಮೇಲೆ ಕಾಸ್ಟ್ ಆಗಲಿ, ಕಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಇನ್ಕಮ್ ಆಗಿರ್ಬೋದು, 371J ಆಗಿರ್ಬೋದು, ಮತ್ತೆ ರಿಲಿಜಿಯಸ್ ಮೈನಾರಿಟಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ತಹಸೀಲ್ದಾರ್ಲಿಂದ ಆಗಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ಪಡೆದಿರುವಂತಹ ಸರ್ಟಿಫಿಕೇಟ್ RD number ಮುಖಾಂತರ ಅದನ್ನು ವೆರಿಫೈ ಮಾಡಿ ಅದು ಆನ್ಲೈನ್ ಆಗುತ್ತೆ, ಅದನ್ನ ಎಲ್ಲಿ ಕೊಡುವಂತ ಅವಶ್ಯಕತೆ ಇರೋದಿಲ್ಲ. ಇದನ್ನ ಯೂಸಲಿ ವೆರಿಫೈ ಮಾಡ್ತಾರೆ. ಸ್ಕೂಲ್ ಅಂತ ಬಂದಾಗ ಏನ್ ವೆರಿಫೈ ಆಗುತ್ತೆ ನೋಡಿ, ಕನ್ನಡ ಮಾಧ್ಯಮ, ರೂರಲ್, ಲಿಂಗ್ವಿಸ್ಟಿಕ್ ಮೈನಾರಿಟಿ, ಓಕೆ, ಆಮೇಲೆ ಸ್ಟಡಿ ಸರ್ಟಿಫಿಕೇಟ್, ಇದನ್ನು ಮಾತ್ರ ವೆರಿಫೈ ಮಾಡಿ, ಉಳಿದಿದ್ದೆಲ್ಲ ಆಟೋಮೆಟಿಕ್ಲಿ ವೆರಿಫೈ ಆಗಿರುವಂಥದ್ದು. ಬಟ್ ನೇಮ್ ಸೇಕಿಗೆ ನೀವು ತೆಗೆದುಕೊಂಡು ಹೋದಾಗ ವೆರಿಫೈಡ್ ಅಂತ ಮಾಡ್ಬೋದು ಅಷ್ಟೇ. ಓಕೆ, ಆಟೋಮೆಟಿಕ್ಲಿ ವೆರಿಫೈ ಆಗಿರುವಂಥದ್ದು. ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟ ಹಾಗೆ ಇದನ್ನು ನೋಡಿ, 2A 2B 3A 3B, ಇಲ್ಲಿ ನೋಡಿ ನಾ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ರು. 2A 2B 3A 3B ಇವ್ರಿಗೆ ಮಾತ್ರ ಏನಪ್ಪಾ ಅಂದ್ರೆ 8 ಲಕ್ಷದವರೆಗೆ ಮಾತ್ರ ಮಿತಿ ಇರುವಂಥದ್ದು. ಕ್ಯಾಟಗರಿ 1ಗಾಗಲಿ SC ST ಯಾವುದೇ ರೀತಿ ಆದಾಯದ ಮಿತಿ ಇರುವುದಿಲ್ಲ. Okay fine. Okay, ಮತ್ತೆ ಆಮೇಲೆ ಇಲ್ಲಿ ಮೊಬೈಲ್ ಸಂಬಂಧ ಈ ಹೊಸದಾಗಿ OTP ಬರುತ್ತೆ ನಿಮಗೆ. ಆ OTP ಅಂದ್ರೆ ಅವಾಗೇನು ಒಂದು ಮೊಬೈಲ್ ನಂಬರ್ಗೆ ಬಹಳಷ್ಟು ಅಪ್ಲಿಕೇಶನ್ ಆಗ್ಬೋದಿತ್ತು, ಈಗ ಅದನ್ನ ಇಲ್ಲ, ಒಂದೇ ನಂಬರ್ OTP ಬರುತ್ತೆ. ದಯವಿಟ್ಟು ಅದನ್ನ ಸುರಕ್ಷಿತವಾಗಿಡಿ, ಕೊನೆವರೆಗೆ ನಿಮಗೆ ಬೇಕಾಗಿರುವಂತದ್ದು. Okay fine. So ಬಹಳ ಜನ ಒಂದೇ ಕ್ವಶನ್ ಕೇಳ್ತಾ ಇದ್ರು ಅಂದ್ರೆ ಈ ರೀತಿ ಯಾವುದೇ ರೀತಿ ನಮಗೆ ಸರ್ಟಿಫಿಕೇಟ್ ಮಾಡೋ ಅವಶ್ಯಕತೆನೇ ಇಲ್ವಾ? ಇಲ್ಲ, ಸರ್ಟಿಫಿಕೇಟ್ ಡೆಫಿನೆಟ್ಲಿ ಮಾಡಲೇಬೇಕಾಗತ್ತೆ, ಡಾಕ್ಯುಮೆಂಟ್ಸ್ ರೆಡಿ ಮಾಡಲೇಬೇಕು. ಯಾಕಂದ್ರೆ ಅದು ನಿಮಗೆ ಆನ್ಲೈನ್ ಅಲ್ಲಿ ವೆರಿಫೈ ಆದ ನಂತರ ನೀವು ಅಲ್ಲಿ ಸಬ್ಮಿಟ್ ಮಾಡಿದಾಗ, ಅಲ್ಲಿ ವೆರಿಫೈ ಆದಾಗ ಮತ್ತೆ ಅಡ್ಮಿಷನ್ ಸಂದರ್ಭದಲ್ಲಿ ನಿಮಗೆ ಅದನ್ನು ತಗೊಳ್ತಾರೆ. ಓಕೆ, ಸೊ ಅದನ್ನು ಯಾವ ರೀತಿ ಮಾಡಿಸ್ಬೇಕು ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೇನೆ ನಿಮಗೆ ಇಲ್ಲಿ, ರೈಟ್? ಸೊ ಆಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ಸಂಬಂಧಪಟ್ಟಾಗ ಇಲ್ಲಿ ಡೀಟೇಲ್ ಇದೆ. ಡಾಕ್ಯುಮೆಂಟ್ಸ್ ಯಾವ ರೀತಿ ಬೇಕನ್ನೋದನ್ನು ಸಹ ನಿಮಗೆ ಇಲ್ಲಿ ಡಿಸ್ಕಸ್ ಮಾಡ್ತೇನೆ. ವಿಡಿಯೋನ ಕಂಪ್ಲೀಟ್ ವಾಚ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಅಪ್ ಟು ಅಡ್ಮಿಷನ್ಸ್ ಆಗುವವರೆಗೂ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡಲು ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ಡಾಕ್ಯುಮೆಂಟ್ ಸಂಬಂಧಪಟ್ಟಾಗೆ ಕನ್ಫ್ಯೂಸ್ ಆಗೋದು ಬೇಡ, ಯಾಕಂದ್ರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಮೆಡಿಕಲ್ ಆಗಿರ್ಬೋದು, ಯಾವುದೇ ಆಗಲಿ. ಸೊ ಇನ್ನೊಂದು ನಾನು ನಿಮಗೆ ಇಲ್ಲೊಂದು ಮಾಹಿತಿ ಕೇಳಿ ಶೇರ್ ಮಾಡ್ತೇನೆ. ಏನಂದ್ರೆ ಕ್ಲಾಸ್ ಹೇಗೆ ಸಂಬಂಧಪಟ್ಟಾಗ ನೋಡೋಣ ಇಲ್ಲಿ. Wait a minute. A B ಈ ರೀತಿ ಬಹಳಷ್ಟು ಇದ್ರೆ ಒಂದ್ಸಲ ನೀವು ರೆಫರ್ ಮಾಡ್ಕೊಳ್ಳಿ, ನಿಮ್ಗೆ ಅದು ಈಸಿಲಿ ಗೊತ್ತಾಗುತ್ತೆ. ಕ್ಲಾಸ್ ಎ ಸಂಬಂಧಪಟ್ಟಂಗೆ ನಾನಿಲ್ಲಿ ಡಿಸ್ಕಸ್ ಮಾಡಿರ್ತೇನೆ. ಡಾಕ್ಯುಮೆಂಟ್ಸ್ ಆಗಿರ್ಬೋದು ಎಲ್ಲ ಮೊದಲು ತಿಳ್ಕೊಳ್ಳಿ. ತಿಳ್ಕೊಂಡಾದ ನಂತರ ನೀವೇನಪ್ಪಾ ಅಂದ್ರೆ ಮುಂದುವರಿಬೇಕು. ನೋಡಿ, ಯಾವೆಲ್ಲ ಮಕ್ಕಳು 7 ವರ್ಷ ಕರ್ನಾಟಕದಲ್ಲಿ ಸ್ಟಡಿ ಮಾಡಿದ್ರೆ, 7 ವರ್ಷ ಸ್ಟಡಿ ಮಾಡಿದವರಾಗಿದ್ರೆ ನಿಮ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಮತ್ತೆ 7 ವರ್ಷ ಅಂದ್ರೆ ಕಂಪಲ್ಸರಿ 10ನೇ ಅಥವಾ 12 ಎರಡರಲ್ಲಿ ಒಂದು ಇರಬೇಕು. ಅಂದಾಗ್ಲೇ ನೀವು ಕ್ಲಾಸ್ ಎಗೆ ನೀವು ಒಳಪಡ್ತೀರಾ. ಕಾಮನ್ಲಿ 1 to 12 ವರೆಗೂ ಸ್ಟಡಿ ಮಾಡಿದ್ರೆ, 1 to 10 ವರೆಗೂ ಸ್ಟಡಿ ಮಾಡಿ ಡೈರೆಕ್ಟ್ಲಿ ಏನೇ. ಓಕೆ, ಕನ್ಫ್ಯೂಸ್ ಆಗೋದು ಬೇಡ, ರೈಟ್? ಮಿನಿಮಮ್ 7 ವರ್ಷ ಸ್ಟಡಿ ಮಾಡೋದು. ಕನ್ನಡ 10ನೇ ಇದು ಒಂದು ಸರ್ಟಿಫಿಕೇಟ್ 10ನೇ ಬೇಕಾಗುತ್ತೆ ನಿಮಗೆ, ಯಾಕಂದ್ರೆ ವೆರಿಫಿಕೇಶನ್ ಆಗುತ್ತೆ ಇದು ನಿಮ್ಮ ಸ್ಕೂಲಲ್ಲಿ. ಆ 12th previous year ಇದ್ರೆ ಫ್ರೆಶರ್ಗೆ ಅವಶ್ಯಕತೆ ಬೀಳಲ್ಲ. ಮತ್ತೆ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು. ಓಕೆ, 7 ವರ್ಷ ವ್ಯಾಸಂಗ ಪ್ರಮಾಣ ಪತ್ರ ಏನಪ್ಪಾ ಅಂದ್ರೆ BO ಅಥವಾ DDP. ಅಂದ್ರೆ ಆಕ್ಚುಲಿ 12th ಇದ್ರೆ DDP ಮಾಡ್ತಾರೆ, ಇಲ್ಲಪ್ಪ ಅಂದ್ರೆ ಪ್ರೈಮರಿ ಹೈಸ್ಕೂಲ್ ಇದ್ರೆ BO signature ಬೇಕಾಗಿರುವಂತದ್ದು. ಆದ್ರೆ ನೀವು ICSE ಆಗಿರ್ಬೋದು, CBSE ಇದ್ರೆ BO signature ನಿಮಗೆ ಅವಶ್ಯಕತೆ ಬೀಳಲ್ಲ. ಓಕೆ, ಆಮೇಲೆ ಗ್ರಾಮೀಣ ಕೋಟ, ಇದಕ್ಕೂ ಸಂಬಂಧಪಟ್ಟಾಗ ನಾನು ನೋಡಿದಾಗ ಗ್ರಾಮೀಣ ಕೋಟ 1ರಿಂದ 10ನೇ ತರಗತಿ ಕಂಪಲ್ಸರಿ ನೀವು ಅಂದ್ರೆ ರೂರಲ್ ಸ್ಟಡಿ ಮಾಡಿದ್ರೆ ಅದ್ರ ಪ್ರಮಾಣ ಪತ್ರ ಬೇಕು. ಈಗ ಹೇಳ್ತಾ ಇದ್ದೀ ರೂರಲ್ ಅಂತ ವರ್ಡ್ ಬಂದು ಜನರಲ್ ಮೆರಿಟ್ ಆಗಿದ್ರೆ ನಿಮಗೆ ಕಂಪಲ್ಸರಿ ಏನಪ್ಪಾ ಅಂತಂದ್ರೆ ಸರ್ಟಿಫಿಕೇಟ್ ಬೇಕಾಗೋದಂದ್ರೆ ಪರಿಶೀಲನಾ ಪ್ರಮಾಣ ಪತ್ರ, NCL certificate ಬೇಕಾಗ, ಇಲ್ಲಾಂದ್ರೆ ನಿಮಗೆ ರೂರಲ್ ಅಲ್ಲಿ ಕೊಡೋದಿಲ್ಲ. ಓಕೆ, ಸ್ಟಡಿ ಸರ್ಟಿಫಿಕೇಟ್ ಇಲ್ಲ, ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗಲ್ಲ. ಹಾಕಿದ ನಂತರ ನೀವು ರಿಸಲ್ಟ್ ಬಂದ ಕ್ಲೇಮ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಂಡಾಗ ನೀವು ಕಾಲೇಜಿಗೆ ಹೋದಾಗ ಅದನ್ನ ಕೊಡ್ಬೇಕಾಗತ್ತೆ. ಸರ್ಟಿಫಿಕೇಟ್ ಬೇಕೇ, ಬಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ಬೇಕಾಗತ್ತೆ. ಓಕೆ, ಪ್ರೆಸೆಂಟ್ ಬೇಕಾಗಲ್ಲ, ಆಮೇಲೆ ಬೇಕಾದ್ರೆ ಮಾಡಿಸ್ಕೊಳ್ಳಿ, ಫೈನ್. ಆಮೇಲೆ ಕನ್ನಡ ಮಾಧ್ಯಮ ಆಗಿರ್ಬೋದು, ಇದೆಲ್ಲ ನಿಮ್ಮ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗ ನಾನು ನಿಮಗೆ ತೋರಿಸ್ತೇನೆ. ಕಾಸ್ಟ್ ಆಗಲಿ, ಇನ್ಕಮ್ ಸರ್ಟಿಫಿಕೇಟ್ ಆಗಲಿ ಬೇಕಿಲ್ಲ. ಇನ್ನು ಸ್ಪೆಷಲಿ ನಾನು ನಿಮಗೆ ಇನ್ನೊಂದ್ಸಲ ಇಲ್ಲಿ ಮೆನ್ಷನ್ ಮಾಡ್ತೀನಿ, ನೋಡ್ಬೋದು ಇಲ್ಲಿ. ಜಾತಿ ಆದಾಯ ಪ್ರಮಾಣ ಪತ್ರ ಇದೇನೇ ಆಗಿರೋ ಅಭ್ಯರ್ಥಿನಲ್ಲಿ ಪಡೆದಿರಬೇಕು. ಅಭ್ಯರ್ಥಿ ಹೆಸರು ಅಂದ್ರೆ ಆ ಸ್ಟೂಡೆಂಟ್ ಮತ್ತೆ ಮೇಲೆ ಪೇರೆಂಟ್ಸ್ ಯೂಶಲಿ ಬರುವಂತದ್ದು. ಸ್ಟೂಡೆಂಟ್ ಹೆಸರು ಬೇಕಾಗುತ್ತೆ. ಓಕೆ, ಇಲ್ಲಪ್ಪ ಅಂದ್ರೆ ಅದು ರಿಜೆಕ್ಟ್ ಆಗುವಂಥದ್ದು. ಓಕೆ, ಆಮೇಲೆ ವಿದ್ಯಾರ್ಥಿಯು ರಾಜ್ಯ ಸರ್ಕಾರ ನಡೆಸುವ ಅಥವಾ ಅದರಿಂದ ಮಾನ್ಯತೆ ಪಡೆದ ಶಿಕ್ಷಣ ಸಂಸ್ಥೆಯಲ್ಲಿ, ರೈಟ್, 11 12 ಕಾಮನ್ಲಿ 7 ವರ್ಷ ಮಿನಿಮಮ್ ಆಗಿರ್ಬೇಕಂತ ರೂಲ್ಸ್ ಇದು. ಇದು ಸಾರಿ ಕ್ಲಾಸ್ ಬಿ, ಇದು ಕ್ಲಾಸ್ ಎ ಸಂಬಂಧಪಟ್ಟಾಗೆ ಕಾಮನ್ಲಿ ಜನರಲಿ ಈ ಸರ್ಟಿಫಿಕೇಟ್ಸ್ ನಿಮಗೆ ಬೇಕಾಗುವಂತದ್ದು. ಓಕೆ, ಸೊ ಆಮೇಲೆ ಈ ಸರ್ಟಿಫಿಕೇಟ್ಗಳ ಒಂದು ಫಾರ್ಮೆಟ್ಸ್ ತೋರಿಸ್ತೇನೆ. ಬಹಳ ಜನ ಪೇರೆಂಟ್ಸ್ ಏನಪ್ಪಾ ಅಂದ್ರೆ ಈ ಯಾವ್ದೊಂದು ಶಾಪಲ್ಲಿ ಸಿಗುವಂತ ತಗೊಳ್ತಾರೆ, ದಯವಿಟ್ಟು ಅದನ್ನ ತಗೊಳ್ಬೇಡಿ. ಯಾಕಂದ್ರೆ ಮುಂಬರುವಂತ ದಿನಗಳಲ್ಲಿ ಮತ್ತೆ ನಿಮಗೆ ಕಾಲೇಜ್ ಜಾಯ್ನ್ ಆದಾಗ VTU under ಆಗಿರ್ಬೋದು, ಅಥವಾ ನೀವು ಮೆಡಿಕಲ್ ಜಾಯ್ನ್ ಆದಾಗ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಂಡರ್ ಆಗಿರ್ಲಿ, ಅಲ್ಲಿ ಹೋದಾಗ ಆ ಸರ್ಟಿಫಿಕೇಟ್ ರಿಜೆಕ್ಟ್ ಮಾಡಿ ಮತ್ತೊಂದ್ಸಲ ನಿಮಗೆ ಸರ್ಟಿಫಿಕೇಟ್ ಕೊಡೋಕೆ ಹಚ್ತಾರೆ. ಓಕೆ, ದಯವಿಟ್ಟು ಆ ರೀತಿ ಮಾಡೋದ್ ಬೇಡ, ತಪ್ಪು ಮಾಡೋದ್ ಬೇಡ. ಮೊದಲೇ ನೀವು ಅದನ್ನ ಕರೆಕ್ಟಾಗಿ ಮಾಡ್ಕೊಳ್ಳಿ. ವಿಡಿಯೋನ ಕಂಪ್ಲೀಟ್ ಆಗಿ ನೀವೇನಪ್ಪಾ ಅಂದ್ರೆ ಚಾನಲ್ಗೆ ಕಂಟಿನ್ಯೂ ಫಾಲೋ ಮಾಡಿ, ಎಲ್ಲ ಇನ್ಫಾರ್ಮೇಶನ್ ಟೋಟಲಿ ಫ್ರೀ ಶೇರ್ ಮಾಡ್ತೇನೆ. ಬಟ್ ಪರ್ಸನಲ್ ಗೈಡೆನ್ಸ್ ಅಂತ ಬಂದಾಗ ಮಾತ್ರ ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಏನಂದ್ರೆ ನೀವು ತೆಗೆದುಕೊಳ್ಬಹುದು ಗೈಡ್ ಇದು ಮೆಂಬರ್ಶಿಪ್, ಇಲ್ಲಾಂದ್ರೆ ಅವಶ್ಯಕತೆ ಬೀಳುವುದಿಲ್ಲ. ಓಕೆ, ಫೈನ್. ಇದು ಏನು ಆಲ್ಮೋಸ್ಟ್ ಆಲ್ ನಿಮಗೆ ಹೆಂಗ್ ಮಾಡ್ಬೇಕಂತ ಹೇಳಿರ್ತೇನೆ. ಆಲ್ರೆಡಿ ಇಲ್ಲಿ ಡೀಟೇಲ್ಸ್ ಇದೆ, ನೀವೆಲ್ಲ ಒಂದ್ಸಲ ನೀವು ಬೇಕಾದ್ರೆ ನೋಡ್ಕೊಳ್ಬೋದು. Okay, so listen here. ನಾವು ಸ್ಟಡಿ ಸರ್ಟಿಫಿಕೇಟ್ ಅಂತ ಬಂದಾಗ ಆ ಸ್ಟಡಿ ಲಾಸ್ಟ್ ಟೈಮ್ ಯೂಸ್ ಮಾಡ್ಕೊಳ್ಳಿ, no problem. Okay, study certificate ಬಂದಾಗ ಈ ಫಾರ್ಮೆಟ್ ಇರಬೇಕು ನೋಡಿ, ಈ ಫಾರ್ಮೆಟ್ ಇರಬೇಕು, ಈ format. Okay, fine. So almost ನಾನೊಂದು ಯೂಸಲಿ ಕರ್ನಾಟಕ ವೆಲ್ಫೇರ್ ಅಂತ ವೆಬ್ಸೈಟ್ ಅಲ್ಲಿ ಆಲ್ರೆಡಿ ಹಾಕಿದ್ದೆ ಅನ್ಕೋತೀನಿ. ಇಲ್ಲಪ್ಪ ಅಂದ್ರೆ ಈ ರೀತಿನೂ ಟೈಪ್ ಮಾಡಕ್ ಹೇಳ್ಬೇಕು. ಈ ರೀತಿ ಈ ಒಂದು ಫಾರ್ಮೆಟ್ ಸ್ಟಡಿ ಸರ್ಟಿಫಿಕೇಟ್ ಅಂತ ಬಂದಾಗ ಇದು ಒಂದು ತೆಗೆದುಕೊಂಡು ಸ್ಕೂಲ್ ವಿಸಿಟ್ ಮಾಡಿದಾಗ ಅವರೆಲ್ಲ ಎಂಟರ್ ಮಾಡಿ ನಿಮ್ಗೆ ಏನಪ್ಪಾ ಅಂದ್ರೆ signature, head of the institution signature ಎಲ್ಲ, ಲೆಟರ್ ಎಲ್ಲ, ಮೊಬೈಲ್ ನಂಬರ್ ಎಲ್ಲ, ಇನ್ಸ್ಟಿಟ್ಯೂಷನ್ ಸೀಲ್ ಎಲ್ಲ ಮಾಡಿ ಕೊಡ್ತಾರೆ. ಸೊ ನಂತರ ಕಂಪಲ್ಸರಿ BO ಆಗಿರ್ಬೋದು ಅಥವಾ 12th 11th 12th ಆಗಿದ್ರೆ DDP signature ಬೇಕಾಗಿರುವಂಥದ್ದು. ಓಕೆ, ಸೊ ಇದು ಈ ಫಾರ್ಮೆಟ್ ಹೇಳ್ತಾ ಇದೀನಿ. ಇದನ್ನ ಮೊದಲು ಸ್ಕೂಲ್ ವಿಸಿಟ್ ಮಾಡಿ ಫಿಲ್ಅಪ್ ಮಾಡಿ ಎಲ್ಲ ಸೀಲ್ ಮಾಡಿ ಕೊಡ್ತಾರೆ. ಇದೊಂದು ಸಿಗ್ನೇಚರ್ ಆದಾಗ ಇದು ವ್ಯಾಲ್ಯೂಡ್ ಆಗುತ್ತೆ. ಓಕೆ, ನಾನು ಹೇಳ್ತಾ ಇದ್ದೀನಿ, ಬಹಳ ಜನ ಕನ್ಫ್ಯೂಷನ್ ಅಲ್ಲಿ ಇದ್ರು ಕಂಪಲ್ಸರಿ BO signature ಬೇಕಾದ್ರೆ ಇದು ವ್ಯಾಲಿಡ್. ಅಂದ್ರೆ ನಿಮ್ಮ ಒಂದು ವೇಳೆ ಸರ್ಟಿಫಿಕೇಟ್ ಅಲ್ಲಿ ಕ್ಲೇಮ್ ಅಂತ ಬಂದಾಗ ಇದನ್ನು ನೀವು ಪ್ರೊವೈಡ್ ಮಾಡಿದಾಗ ಅದು ಪರ್ಫೆಕ್ಟ್ಲಿ ಅಗ್ರಿ ಮೀನ್ಸ್ ಅದು ವ್ಯಾಲಿಡ್. ಆಮೇಲೆ ನೀವು ಅಡ್ಮಿಷನ್ ಸಂದರ್ಭದಲ್ಲಿ ಇದನ್ನ ನೀವು ಅಲ್ಲಿ ಪ್ರೊವೈಡ್ ಮಾಡ್ಬೇಕು. ಬಹಳ ಜನ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಈ ವರ್ಷ ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ, ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ ಅಪ್ಲಿಕೇಶನ್ ಹಾಕುವಾಗ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಅಡ್ಮಿಷನ್ ಸಂದರ್ಭದಲ್ಲಿ ಆಗ್ಲಿ ಅದು ವೆರಿಫೈಡ್ ಆಗ್ಬೇಕು ಅಂತಂದ್ರೆ ಇದನ್ನ ನೀವು ಕಾಲೇಜಲ್ಲಿ, ನಿಮ್ಮ ಕಾಲೇಜಲ್ಲಿ ಇಲ್ಲಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ನಿಮ್ಮ ಕಾಲೇಜ್ ಕಡೆಯಿಂದ ಇದು ವೆರಿಫೈ ಆಗುತ್ತೆ, ರೈಟ್. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಇದ್ರದ್ದು NCC ಅವರೆಲ್ಲ ಚೆಕ್ ಮಾಡ್ಕೊಳ್ಳಿ ಸಂಬಂಧಪಟ್ಟ ಹಾಗೆ. ಕನ್ನಡ ಮಾಧ್ಯಮ ಈ ರೀತಿ ಬೇಕಾಗತ್ತೆ, ಈ ರೀತಿನೇ ಬೇಕಾಗತ್ತೆ. ಯೂಸಲಿ KE ಅಂತ ಬಂದಾಗ ಅವರು ಇದನ್ನು ಯೂಸಲಿ ರೆಫರ್ ಮಾಡ್ತಾರೆ. ಓಕೆ, ಬಹಳ ಸಲ ಹೇಳ್ತಾ ಇದ್ದೀನಿ ನಿಮಗೆ, ಎಲ್ಲ ಶಾಪಲ್ಲಿ ಸಿಗೋದನ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಯಾಕಂದ್ರೆ ಈಗ ಮಾಡಿದ್ರು ಸಹ ಸ್ಪೆಷಲಿ ನಾನು ನೋಡಿದಂಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಗಿರ್ಬೋದು ಅಥವಾ VTU under specially ಯಾವಾಗ ವೆರಿಫಿಕೇಶನ್ ಆಗೋದು ರಿಜೆಕ್ಟ್ ಆಗಿ ಬರುತ್ತೆ. ಆ ರೀತಿ ಬೇಡ, ಈ ರೀತಿ ಬೇಕಾಗುತ್ತೆ. ಓಕೆ, ರೈಟ್. ಈ ರೀತಿ ನೀವು ಡಾಕ್ಯುಮೆಂಟ್ಸ್ ಅಂದ್ರೆ ಇದೇ ಫಾರ್ಮೆಟ್ ಅಲ್ಲಿ ಕನ್ನಡ ಮಾಧ್ಯಮ ಇದ್ರೆ ಈ ರೀತಿ ಮಾಡಬೇಕು. ಆಮೇಲೆ ಈ ಒಂದೆಡೆ ನೀವು ಇದು ಬಹಳ ಇಂಪಾರ್ಟೆಂಟ್ ಆಗಿರೋದು ಯಾರಿಗಂದ್ರೆ ಕ್ಲಾಸ್ ಬಿ ಆಗಿರ್ಬೋದು, ಹೊರನಾಡು ಗಡಿನಾಡು ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಒಂದು ಅಫಿಡವಿಟ್ ಮಾಡಿಸ್ಬೇಕಾಗುತ್ತೆ. ಓಕೆ, ಬಿ ಸಿ ಅಂತ ವಿದ್ಯಾರ್ಥಿಗೆ ಹೇಳ್ತಾ ಇದ್ದೀನಿ. ಆಮೇಲೆ ರೈಟ್, ಸೊ ಆಲ್ರೆಡಿ ಇಲ್ಲಿ ಕೊಟ್ಟಿರುವಂಥದ್ದು ತೋರಿಸ್ತಾ ಇದೆ ನಿಮಗೆ. ಮತ್ತೆ ಇದು ಹೇಳ್ತಾ ಇದ್ದೀನಿ. ಇದು ಏನಪ್ಪಾ ಅಂದ್ರೆ, ಒಂದ್ ವೇಳೆ ನೀವು ಜನರಲ್ ಮೆರಿಟ್ ಆಗಿದ್ದು ರೂರಲ್ ಸಂಬಂಧಪಟ್ಟಾಗೆ ಕ್ಲೇಮ್ ಮಾಡ್ಕೊಳ್ಬೇಕಂದ್ರೆ ನಿಮ್ಮ annual income 8 lakh below ಇದೆ ಅಂತ ತೋರಿಸ್ಬೇಕಂದ್ರೆ ಕಂಪಲ್ಸರಿ ನೀವು ಆ ಪರಿಶೀಲನಾ ಪ್ರಮಾಣ ಪತ್ರ ಬೇಕಾಗಿರುವಂಥದ್ದು. ಓಕೆ, ಸೊ ಪರಿಶೀಲನಾ ಪ್ರಮಾಣ ಪತ್ರ ಅಂತಂದ್ಮೇಲೆ ಆದಾಯ ಅಂತಂದ್ರೆ EWS ಹಾಕೋದಾಗ್ಲಿ ಅಥವಾ OBC certificate not valid, ಅದು ಮಾಡಬೇಡಿ. Okay, it is not valid, remember. Fine. So defence ಸಂಬಂಧಪಟ್ಟಾಗೆ ಇದು ನಿಮಗೇನು ಬೇಕಾಗಲ್ಲ, ರೈಟ್? ಇದು ನಿಮ್ಮ ಮುಂಬರುತ್ತದನ್ನು ಹೇಳ್ತಾ ನಿಮಗೆ. ಓಕೆ, ಮತ್ತು ನಮಗೆ ಇಲ್ಲಿ ಯಾವ ಸರ್ಟಿಫಿಕೇಟ್ ಬೇಕು ಅಂದರೆ, ಸೊ ಆಲ್ಮೋಸ್ಟ್ ಒಂದ್ಸಲ ನಿಮ್ಮ ರೂರಲ್ ಯಾವೆಲ್ಲ ಬರ್ತದೆ ಚೆಕ್ ಮಾಡ್ಕೊಳ್ಳಿ. ರೂರಲ್ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗ ಹೇಳ್ತೀನಿ, ನೋಡ್ಬೋದು ಇಲ್ಲಿ. ಓಕೆ, ಸಾರಿ, ಪರಿಶೀಲನಾ ಪ್ರಮಾಣ ಪತ್ರ ಇದು ತೆಗೆದುಕೊಳ್ಳಿ, ಸಾಮಾನ್ಯ ವರ್ಗದವರಿಗೆ ಮಾತ್ರ. ಓಕೆ, ಇದು ಬೇಕಾಗತ್ತೆ. ಯಾರು ಜನರಲ್ ಮೆರಿಟ್ ಆಗಿದ್ದು ರೂರಲ್ ಅಂತ ಈ ಸರ್ಟಿಫಿಕೇಟ್ ಬೇಕಾಗತ್ತೆ, ಪರಿಶೀಲನಾ ಪ್ರಮಾಣ ಪತ್ರ. ಗ್ರಾಮೀಣ ಇದ್ರೆ ಈ ಒಂದು ಸರ್ಟಿಫಿಕೇಟ್ ತೋರಿಸ್ತಾ ಇದೀನಿ. ಎಲ್ಲಾನು ಆಲ್ರೆಡಿ ಈ ಬ್ರೋಚರ್ ಅಲ್ಲಿ ಆದ್ರೆ ಮಾಹಿತಿ ಪುಸ್ತಕದಲ್ಲಿದೆ. ಅದೇ ರೀತಿ ಟೈಪ್ ಮಾಡಿ ಸ್ಕೂಲ್ ವಿಸಿಟ್ ಮಾಡಿ ಫಿಲಪ್ ಮಾಡ್ತಾರೆ, ಸೀಲ್ ಸಿಗ್ನೇಚರ್ ಎಲ್ಲ ಹಾಕಿ ಕೊಡ್ತಾರೆ. ಆಮೇಲೆ ಕ್ಷೇತ್ರ ಶಿಕ್ಷಣ ಆದಾಗ ಬಿ ಆಫೀಸರ್ ಹೋಗಿ ಸೀಲ್ ಸಿಗ್ನೇಚರ್ ಹಾಕಿದಾಗ ಇದು ಫೈನಲ್ ಆಗುವಂಥದ್ದು. ಓಕೆ, ಸೊ ಕ್ಲಿಯರ್ ಆಯ್ತು ಅನ್ಕೋತಾ ಇದ್ರೆ ಇದು ಡಾಕ್ಯುಮೆಂಟ್ ಸಂಬಂಧಪಟ್ಟಂಗಾಯ್ತು. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ ಅಂತ ಬೇಕಾಗುತ್ತೆ ವೆರಿಫಿಕೇಶನ್ ಸಂದರ್ಭದಲ್ಲಿ ಮತ್ತೆ ಅಡ್ಮಿಷನ್ ಸಂದರ್ಭದಲ್ಲಿ. BO signature, DDPI signature ಬೇಕಾಗುತ್ತೆ. CBSE, ICSE signature ಬೇಕಾಗಲ್ಲ, ಓನ್ಲಿ ಪ್ರಿನ್ಸಿಪಲ್ ಸಿಗ್ನೇಚರ್ ಇದ್ರೆ ಸಾಕು. ಓಕೆ, ಸೊ ಆಮೇಲೆ ಮತ್ತೆ ನಾನಿಲ್ಲಿ ಫ್ಲೋ ಚಾರ್ಟ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ತೇನೆ ನಿಮಗೆ, ಫ್ಲೋ ಚಾರ್ಟ್ ಬಗ್ಗೆ. ಓಕೆ, ನಾವು ಅಪ್ಲಿಕೇಶನ್ ಏನೇ ಹಾಕೋದು ಬೇಡ, ಆಮೇಲೆ ಅದ್ರ ಬಗ್ಗೆ ವಿಡಿಯೋ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಮಾಡಿದ್ದೇನೆ, ಅಂದರೆ ಇನ್ ಡೀಟೇಲ್ ಮಾಡಿಲ್ಲ, ಬಟ್ ಏನೇ ಡೌಟ್ ಇತ್ತು ಅಂತ ಹೇಳಿ ನಾನು ಡಿಸ್ಕಸ್ ಮಾಡ್ತೇನೆ. ಓಕೆ, ಸೊ ನಮಗಿಲ್ಲಿ ಪಠ್ಯಕ್ರಮ ಆಲ್ರೆಡಿ ಮಾಡಿದ ಮಾಹಿತಿ ವಿವರಗಳು, ಆನ್ಲೈನ್ ಅಪ್ಲಿಕೇಶನ್ ಫ್ಲೋ ಚಾರ್ಟ್ ಸಂಬಂಧಪಟ್ಟಾಗೆ ಡಿಸ್ಕಸ್ ಮಾಡೋಣ. ಓಕೆ, ಫ್ಲೋ ಚಾರ್ಟ್ ಸಂಬಂಧಪಟ್ಟ ಹಾಗೆ we have study certificate which I gave, ಅದನ್ನ ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್, ಮಾಡ್ಬೋದು. ಸ್ಟಡಿ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗ ಏನು ಸಮಸ್ಯೆ ಇಲ್ಲ, ಬಟ್ ಲಿಂಗ್ವಿಸ್ಟಿಕ್ ಬಂದಾಗ ಯೂಸಲಿ ಹೊಸದಾಗಿ ಮಾಡಬೇಕಾಗತ್ತೆ, ಮಾಡ್ಕೊಳ್ಳಿ. ಓಕೆ, ರೈಟ್, ಆಲ್ರೆಡಿ ನಿಮಗೆ ಗೊತ್ತಿರುವ ಹಾಗೆ 18 ಫೆಬ್ರವರಿಗೂ ಸಮಯಾವಕಾಶವಿದೆ. ಡೀಟೇಲ್ ಆಗಿ ಅದ್ರ ಬಗ್ಗೆ ತಿಳ್ಕೊಂಡ ನಂತರ ನಿಮ್ಮ ಸ್ಟಡಿ ಸರ್ಟಿಫಿಕೇಟ್ ಅಂದ್ರೆ ಎಲ್ಲ ಸ್ಪೆಷಲಿ ಕಾಸ್ಟ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, 371(ಜೆ) ಆಗಲಿ ಅಥವಾ ರಿಲಿಜಿಯಸ್ ಮಾಡಿ ಎಲ್ಲ ಸರ್ಟಿಫಿಕೇಟ್ಗಳು ಪರ್ಫೆಕ್ಟ್ ಆದ ನಂತರ ದಯವಿಟ್ಟು ಅಪ್ಲಿಕೇಶನ್ ಹಾಕಿ, ಇಲ್ಲಾಂದ್ರೆ ಅಪ್ಲಿಕೇಶನ್ ಹಾಕಬೇಡಿ. Okay, right. Okay, so ನಾವು <coughs> knowledge here, wait a minute, blur ಆಗ್ತಾ ಇದೆ ಹಾಕಿದ್ದು. Once again I will open, wait.
ಇನ್ನೊಂದ್ಸಲ ಓಪನ್ ಮಾಡೋಣ. ಫ್ಲೋ ಚಾರ್ಟ್ ನಲ್ಲಿ ನಿಮಗೆ ಒಂದ್ಸಲ ನೀವು ಫೋಕಸ್ ಮಾಡಿ, ಇದ್ರ ಬಗ್ಗೆ ಕಂಪ್ಲೀಟ್ ನಿಮ್ಗೊಂದು ಐಡಿಯಾ ಬರುತ್ತೆ ಅಲ್ಲಿ. ಓಕೆ, ಕಾಣ್ತಾ ಇದೆ ಅನ್ಕೋತೀನಿ. ಓಕೆ, ನೀವು ಅಪ್ಲಿಕೇಶನ್ ಹಾಕೋ ಸಂದರ್ಭದಲ್ಲಿ ಏನೆಲ್ಲ ರೆಡಿ ಇರಬೇಕು ಅನ್ನೋದ್ರಲ್ಲಿ ಕೊಟ್ಟಿದ್ದಾರೆ ನೋಡಿ. 10th marks card ನಿಮ್ಗೆ ಬೇಕಾಗತ್ತಾ, ಜೆರಾಕ್ಸ್ ಇದ್ರು ಓಕೆ, ಯಾಕಂದ್ರೆ ಕರೆಕ್ಟ್ ಆಗಿರುವಂಥ ರಿಜಿಸ್ಟರ್ ನಂಬರ್ ಆಗ್ಬೇಕು. ಯಾಕಂದ್ರೆ ಕರೆಕ್ಟ್ ಆಗಿ ರಿಜಿಸ್ಟರ್ ನಂಬರ್ ಹಾಕಿದಾಗ ಆಲ್ರೆಡಿ SATS ಅಲ್ಲಿ ಸ್ಟೋರ್ ಆಗಿರುವಂಥ ನಿಮ್ಮ ಹೆಸರು ಆಗಿರ್ಬೋದು ಎಲ್ಲ ಆಟೋಮೆಟಿಕ್ಲಿ ಫೆಚ್ ಆಗುತ್ತೆ, ಯಾವುದೇ ರೀತಿ ಮಿಸ್ಟೇಕ್ ಆಗಲ್ಲ. Okay, fine. ಆಮೇಲೆ ಮತ್ತೆ ಆಮೇಲೆ ಈ ಕಾಸ್ಟ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, 371(ಜೆ) ಅಂದ್ರೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್. ಓಕೆ, ಲಿಂಗ್ವಿಸ್ಟಿಕ್ ಆಗಲಿ, ಇವೆಲ್ಲ ಸರ್ಕಾರದಿಂದ ಪಡೆಯುವಂಥವೆಲ್ಲ ಡಾಕ್ಯುಮೆಂಟ್ಸ್ ಮೊದಲೇ ನೀವು ರೆಡಿ ಇರಬೇಕಾಗತ್ತೆ. ಓಕೆ, ಯಾಕಂದ್ರೆ RD number correct entry ಮಾಡಿದಾಗ ಆಟೋಮೆಟಿಕ್ಲಿ ವೆಬ್ಗೆ ಅದು ಕನೆಕ್ಟ್ ಆಗಿ, ಸರ್ವರಿಗೆ ಕನೆಕ್ಟ್ ಆಗಿ ಅದು ಆಟೋಮೆಟಿಕ್ಲಿ ವೆರಿಫೈ ಮಾಡುತ್ತೆ. ಓಕೆ, ಫೈನ್. ಓಕೆ, ಆಮೇಲೆ ನಿಮ್ಗೆ ಒಂದು ಇಮೇಜಸ್ ಆಗಿರ್ಬೋದು, ಸಿಗ್ನೇಚರ್ ಎಲ್ಲ ಆಲ್ಮೋಸ್ಟ್ JPG format ಅಲ್ಲಿ ಕನ್ವರ್ಟ್ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಎಲ್ಲ ಮೊದಲು ರೆಡಿ ಇರ್ಬೇಕು ನೀವೆಲ್ಲ ಡಾಕ್ಯುಮೆಂಟ್ಸ್ ಹಾಕಬೇಕು ಅಂತಾರೆ. ಓಕೆ, ಇದಲ್ಲದೆ ನಿಮ್ಮ ಸ್ಟಡಿ ಡೀಟೇಲ್ಸ್ ಆಗಲಿ ಎಲ್ಲ ಡೀಟೇಲ್ ಬೇಕಾಗತ್ತೆ, ಅದ್ರ ಬಗ್ಗೆ ಎಲ್ಲ ನೀವು ನೋಟ್ ಡೌನ್ ಮಾಡ್ಕೊಂಡ್ರೆ ಬಹಳ ಸುಲಭವಾಗಿ ಆಗತ್ತೆ. ರಫ್ ಆಗಿ ನೀವು ಟ್ರೈ ಮಾಡ್ಬೋದು, ಡ್ರಾಫ್ಟ್ ಕಾಪಿ ತೆಗೆದುಕೊಳ್ಬೇಕು. ನೋಡಿ ತೋರಿಸ್ತೀನಿ ನಿಮಗೆ. ಆಮೇಲೆ ಅಪ್ಲಿಕೇಶನ್ದಲ್ಲಿ ನೀವು registration for new user ಅಂತ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿ ನೀವು ರಿಜಿಸ್ಟರ್ ನಂಬರ್ ಆಗಲಿ, ಮೊಬೈಲ್ ನಂಬರ್ ಆಗಲಿ, create password, upload photo and submit ಏನಿದೆ ನೋಡಿ ಎಲ್ಲ ಕರೆಕ್ಟಾಗಿ ಮಾಡಿದಾಗ OTP ನಿಮ್ಮ ಮೊಬೈಲಿಗೆ ಬರುತ್ತೆ. ಆ OTPನ ಕರೆಕ್ಟಾಗಿ ಎಂಟ್ರಿ ಮಾಡಿ ಕ್ರಿಯೇಟ್ ಆಗುವಂಥದ್ದು ನಿಮ್ಮ ಮೊಬೈಲ್ ನಂಬರ್ ಯೂಸ್ ಅದು ಇನ್ಫಾರ್ಮೇಶನ್ ಬರುತ್ತೆ. After successful registration candidates will receive an application number and user ID. ಅದನ್ನು ದಯವಿಟ್ಟು ಬರೆದು ಇಟ್ಕೊಳ್ಳಿ. ಭಾಳ ಜನ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಆ ಅಪ್ಲಿಕೇಶನ್ ನಂಬರ್ ಆಗಲಿ, ಯೂಸರ್ ID means password ಎಲ್ಲ ನೆನಪು ಹೋಗುತ್ತೆ. ಆ ರೀತಿ ಬೇಡ, ಸಪ್ರೇಟ್ ಆಗಿ ಒಂದ್ ಕಡೆ ಬರೆದು ಇಟ್ಕೊಳ್ಳಿ. ಈಗಲೂ ರೆಕಮೆಂಡ್ ಮಾಡ್ತೇನೆ ನಿಮಗೆ. ಮುಂದೆ ಫ್ಯೂಚರ್ ಏನಪ್ಪಾ ಅಂದ್ರೆ ಸ್ಪೆಷಲಿ ಪಾಸ್ವರ್ಡ್ ಕನ್ಫ್ಯೂಸ್ ಆಗುತ್ತೆ, ಯೂಸರ್ ID ನಿಮ್ಗೆ ನೆನಪಿರಲ್ಲ. ಯೂಸರ್ ಅಪ್ಲಿಕೇಶನ್ ನಂಬರ್ ಈಗ ಮಾಡಿದ್ದಾರೆ, ಈಗ ಮ್ಯಾಚ್ ಆಗುತ್ತೆ, ಬಟ್ ಪಾಸ್ವರ್ಡ್ನ ಕರೆಕ್ಟ್ ಆಗಿ ನೀವು ನೋಟ್ ಡೌನ್ ಮಾಡ್ಕೊಳ್ಬೇಕು. ಓಕೆ, ಬೇರೆ ಯಾರಿಗೂ ಶೇರ್ ಮಾಡೋದು ಬೇಡ. ಯೂಸರ್ ID password ಮಾಡಿದಾಗ ಹಾಕಿದಾಗ OTP ಪ್ರತಿ ಸಲ ಬರುತ್ತೆ. ಯೂಸಲಿ ಫೇಸ್ ರಿಕಾಗ್ನಿಷನ್ ಮಾಡಿದ್ರೆ ಅಂತ ನೋಡೋಣ. ಅಪ್ಲಿಕೇಶನ್ ಡೀಟೇಲ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಮಾಡುವ ಅಂದ್ರೆ ಜನರಲ್ ಡೀಟೇಲ್ಸ್ ಆಗಿರ್ಬೋದು, ಎಲಿಜಿಬಿಲಿಟಿ ರಿಸರ್ವೇಷನ್ ಆಗಲಿ, ಸ್ಟಡಿ ಡೀಟೇಲ್ಸ್ ಆಗಲಿ, NRI ward ಆಗಲಿ, ಕೋರ್ಸ್ ಡೀಟೇಲ್ಸ್ ಕರೆಕ್ಟ್ ಆಗಿ ನೀವು ಅಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕು. ಓಕೆ, ಇದೆಲ್ಲ ಆದ್ಮೇಲೂ ಸಹ ಕೇರ್ಫುಲ್ ಆಗಿ ನೀವು ಅಂದ್ರೆ ಒಂದು ಡ್ರಾಫ್ಟ್ ಪ್ರಿಂಟ್ಔಟ್ ತೆಗೆದುಕೊಳ್ಳಿ. ಸಡನ್ ಆಗಿ ಹೋಗೋದು ನೀವು ಫೈನಲ್ ಮಾಡೋದು ಬೇಡ. ಡ್ರಾಫ್ಟ್ ಕಾಪಿ ಅಂದ್ರೆ ಅದು ಒಂದು ಡಮ್ಮಿ, ಅದು ಇನ್ನೂ ಫೈನಲ್ ಆಗಿರೋದಿಲ್ಲ. ಅದನ್ನು ತೆಗೆದುಕೊಂಡು ಪ್ರಿಂಟ್ ತೆಗೆದುಕೊಂಡು ಮತ್ತೆ ಪೇರೆಂಟ್ ಜೊತೆ ಅಥವಾ ಅದ್ರ ಬಗ್ಗೆ ಯಾರಿಗೆ ನಾಲೆಜ್ ಇದೋ ಅದನ್ನ ಕರೆಕ್ಟ್ ಆಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಎಲ್ಲ ಕರೆಕ್ಟ್ ಇದೆ ಅಂದ್ರೆ ಮುಂದುವರಿಬೇಕಿಲ್ಲ ಅಂದ್ರೆ ಮುಂದುವರ ಅವಶ್ಯಕತೆ ಇಲ್ಲ, ಬೇಡ, ತಪ್ಪಾಗತ್ತಿಲ್ಲ ಅಂದ್ರೆ ಕರೆಕ್ಟ್ ಆಗಿ ವೆರಿಫೈ ಮಾಡಿ ರಿಸರ್ವೇಷನ್ ನಿಮ್ದು ಕೆಟಗರಿ 2Aನಾ, 2Bನಾ, 3Aನಾ, 3Bನಾ ಕರೆಕ್ಟ್ ಆಗಿ ನೋಡಬೇಕು. ಆಮೇಲೆ ಆನ್ಯುವಲ್ ಇನ್ಕಮ್ ಬಗ್ಗೆ ನೀವು ಎಲ್ಲೋ ಇರ್ತೋ ನೀವು ತಪ್ಪು ಮೆನ್ಷನ್ ಮಾಡಿದ್ರೆ ನೋಡಬೇಕು. 370J ಸಂಬಂಧಪಟ್ಟಂಗಾಗ್ಲಿ, RD number ಆಗಿರ್ಬೋದು, ಸ್ಟಡಿ ಇನ್ ಕನ್ನಡ ಮೀಡಿಯಂ ಆಗಲಿ, ರೂರಲ್ ಇದೆಯೋ, ಕೆಲವು ಜನ ಏನ್ ಮಾಡ್ತಾರೆ ರೂರಲ್ ಇರ್ತಾರೆ, ರೂರಲ್ ಹಾಕೋದಿಲ್ಲ, ಇರೋದಿಲ್ಲ ಕೆಲವು ಜನ ಎಸ್ ಅಂತ ಹಾಕ್ತೀರಾ. ಕೆಟಗರಿ, ಸ್ಪೆಷಲ್ ಕೆಟಗರಿ NCC ಆಗಿರ್ಬೋದು, ಡಿಫೆನ್ಸ್ ಆಗಲಿ, ಎಕ್ಸ್ ಸರ್ವಿಸ್ ಮ್ಯಾನ್ ಆಗಲಿ, ಈ ರೀತಿ ಸ್ಪೋರ್ಟ್ಸ್ ಕೋಟಕ್ಕೆ ಸಂಬಂಧಪಟ್ಟಂಗಾಗ್ಲಿ ಅದನ್ನೇ ಕರೆಕ್ಟ್ ಆಗಿ ನೀವಲ್ಲಿ ಎಂಟ್ರಿ ಮಾಡಿದ್ರಿಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಓಕೆ, 12th student STD not accepting. Wait ಮಾಡ್ರಿ, ಏನಾದರೂ ಸಮಸ್ಯೆ ಇದ್ರೂ ಸಾಲ್ವ್ ಮಾಡ್ತಾರೆ, don't worry. Okay, right. Student 12th not accepting ಯಾವಾಗ ಓಲ್ಡ್ ಅಂದರೆ 12th details, don't worry, it will be solved very soon. ಈ ರೀತಿ ಸಮಸ್ಯೆ ಇದ್ದರೆ ದಯವಿಟ್ಟು ಹರಿಬೇಡ, it will be solved, wait. Okay, any changes are required, you can change it. OTP your face ರಿಕಾಗ್ನೇಷನ್ಲಿಂದ ಮತ್ತೆ ನೀವು ಬೇಕಾದ್ರೆ ಮಾಡಿಫೈ ಮಾಡ್ಬೋದು ಅಂತ ಇದೆ. ಫೈನಲ್ ಎಲ್ಲ ಕರೆಕ್ಟ್ ಇದೆ ಅಂತ ಅಂದಾಗ ಮಾತ್ರ ಏನಪ್ಪಾ ಅಂತಂದ್ರೆ ನೋಡಿ ಇಲ್ಲಿ ಲಾಗಿನ್ ಮಾಡಿ ಯೂಸರ್ ಐಡಿ ಪಾಸ್ವರ್ಡ್ ಆಗಿ ಪೇಮೆಂಟ್ ಮಾಡಿದ ನಂತರ, ಪೇ ಮಾಡಿದ ನಂತರ ನಿಮಗೆ ಕ್ಲೇಮ್ ಸರ್ಟಿಫಿಕೇಟ್, ಕ್ಲೇಮ್ ಡೀಟೇಲ್ಸ್ ಅಂತ ಬರುತ್ತೆ. ಇದು ಹೊಸದಾಗಿ ಮಾಡಿರುವಂಥದ್ದು, ಇದೇ ಹೊಸದಾಗಿ ಮಾಡಿರುವಂಥದ್ದು ಕ್ಲೇಮ್ ಸರ್ಟಿ. ಅದನ್ನ ನೀವು ಡೌನ್ಲೋಡ್ ಆಕ್ಚುಲಿ ಲಾಸ್ಟ್ ಟೈಮ್ ಇತ್ತು, ಅದನ್ನು ತೆಗೆದುಕೊಂಡು ಹೋಗ್ತಿರ್ಲಿಲ್ಲ ಅಷ್ಟೇ. ಈಗ ಇದನ್ನ ತೆಗೆದುಕೊಂಡು ಆಮೇಲೆ ನಂತರ ಸ್ಕೂಲಿಗೆ ವಿಸಿಟ್ ಮಾಡಿ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ನೀವು ಸ್ಕೂಲಲ್ಲಿ ಮಾಡಿದಾಗ ಅದರಿಗೆ ಒಂದು ಲಾಗಿನ್ ಕೊಟ್ಟಿರ್ತಾರೆ ಅವರಿಗೆ, ಅವ್ರು ಲಾಗಿನ್ ಮಾಡಿ ಅದನ್ನೆಲ್ಲ ವೆರಿಫೈ ಮಾಡಿ ಸಬ್ಮಿಟ್ ಮಾಡ್ತಾರೆ. ಅದಾದ ನಂತರ ನಿಮ್ಗೆ ಒಂದು ಮೆಸೇಜ್ ಬರುತ್ತೆ ಮೊಬೈಲ್ಗೆ, ಓಕೆ ವೆರಿಫೈ ಆಗಿದೆಯಲ್ಲ ಅಂತೇಳಿ. Fine, right. So ಈ ರೀತಿ ನಿಮ್ಗೇನಪ್ಪಾ ಅಂದ್ರೆ ಇದು ಫ್ಲೋ ಚಾರ್ಟ್ ಆಗಿರುವಂಥದ್ದು. ಓಕೆ, ಈಗ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಪ್ರೊಸೀಜರ್ ಏನು ಕಾಂಪ್ಲೆಕ್ಸ್ ಅಲ್ಲ, ಸಿಂಪಲ್ ಆಗಿರುವಂಥದ್ದು. ನೀವು 1 to 10 ಓದಿದ್ದು ಕನ್ನಡದಲ್ಲಿ ಓದಿದ್ರೆ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಸೀಟ್ಗಳನ್ನ ನೀವು ಪಡ್ಕೊಳ್ಬಹುದು. 1 to 10 ಅಂದ್ರೆ ರೂರಲ್ ಅಲ್ಲಿ ಸ್ಟಡಿ ಮಾಡಿದ್ರೆ ಅದರ ಒಂದು ನೀವು ಅದನ್ನೆಲ್ಲ ಕರೆಕ್ಟಾಗಿ ಡೀಟೇಲ್ಸ್ ಎಂಟ್ರಿ ಮಾಡಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಆಲ್ರೆಡಿ ತೋರಿಸಿ ಆ ಫಾರ್ಮೆಟ್ ಇರಬೇಕು. ಅವಾಗ ರೂರಲ್ ಅಲ್ಲಿ ಸೀಟ್ಸ್ ರಿಸಲ್ಟ್ ಇರುತ್ತೆ, ಅಲ್ಲಿನೂ ಸೀಟ್ಗಳನ್ನು ನೀವು ಪಡ್ಕೊಳ್ಬಹುದು. 317J ಒಂದ್ ವೇಳೆ ನಿಮಗೆ ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ಹಾಕಿ ಅಲ್ಲಿ ಬರುವಂತಹ ಸೀಟ್ಗಳನ್ನ ನೀವೇನಪ್ಪ ಅಂದ್ರೆ ಈಸಿಲಿ ಕ್ಲೇಮ್ ಮಾಡ್ಕೊಂಡ್ರೆ ನೀವೆಲ್ಲ ಏನೆಲ್ಲ ಎಲಿಜಿಬಲ್ ಇದ್ರು ಅದನ್ನ ಮೊದಲು ತಿಳ್ಕೊಳ್ಬೇಕು, ಅಪ್ಲಿಕೇಶನ್ ಹಾಕಿದ ಮೊದಲು ತಿಳ್ಕೊಳ್ಬೇಕು, ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ಗಳು ರೆಡಿ ಮಾಡ್ಕೊಳ್ಬೇಕು, ನಂತರ ಅಪ್ಲೈ ಮಾಡಿ. ಓಕೆ, ಸುಮ್ಮನೆ ಎಸ್ನು ಎಸ್ನು ಮಾಡಿ ಇದ್ದೊಂದು ಅವಕಾಶನ ದಯವಿಟ್ಟು ಕಳ್ಕೋದ್ ಬೇಡ. ಓಕೆ, ಒಂದು ವೇಳೆ ಪರ್ಸನಲ್ ಯಾರಿಗಾದ್ರು ಗೈಡೆನ್ಸ್ ಬೇಕಾಗಿತ್ತಂದ್ರೆ, ರೈಟ್, ಇಂಟ್ರೆಸ್ಟ್ ಇತ್ತಂದ್ರೆ ನೀವೇನಪ್ಪ ಅಂದ್ರೆ ನನ್ನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಿಮಗೆ ನನ್ನ ನಂಬರ್ ತೋರಿಸಿರ್ತೇನೆ. ಓಕೆ, ಸೊ ಅವರಿಗೆ ಯೂಸಲಿ ಪರ್ಸನಲ್ ಗೈಡೆನ್ಸ್ ಯೂಸಲಿ ಕೊಟ್ಟಿರ್ತೇನೆ. ಅಂದ್ರೆ ಪ್ರತಿಯೊಬ್ಬರದು ಒಂದು ಪ್ರಯಾರಿಟಿ ಆಗಿರ್ಬೋದು, ಅಪ್ಲಿಕೇಶನ್ ಫಾರ್ಮ್ ಸಂಬಂಧಪಟ್ಟಂಗೆ ಆಗಿರ್ಬೋದು. ಓಕೆ, ಬೇರೆ ಬೇರೆನೇ ಇರುತ್ತೆ. ಫೈನ್. ಸೊ ಯಾರಿಗೆ ಒಂದು ವೇಳೆ ಇಂಟ್ರೆಸ್ಟ್ ಇದ್ರೆ ನಿಮಗೆ ಪರ್ಸನಲ್ ಗೈಡೆನ್ಸ್ ಬೇಕಾಗಿತ್ತಂದ್ರೆ ನನ್ನ ಬಳಿ ಆಲ್ಮೋಸ್ಟ್ ಅಂದ್ರೆ 100ಕ್ಕಿಂತ ಜಾಸ್ತಿ ಜನರಿಗೆ ಗೈಡ್ ಮಾಡೋಕ್ಕಾಗಲ್ಲ. ಈ ನಂಬರ್ ಇದೆ, ಕೇವಲ ವಾಟ್ಸಪ್ ಮಾಡಿ ಇಂಟ್ರೆಸ್ಟ್ ಇದ್ದರೆ ಕಂಪ್ಲೀಟ್ ಅಡ್ಮಿಷನ್ಸ್ ಆಗೋವರೆಗೂ ನಾನು ನಿಮಗೆ ಗೈಡ್ ಮಾಡಿರ್ತೇನೆ. ಎಲ್ಲರದ್ದು ಬೇರೆ ಬೇರೆ ಸಿಚುವೇಶನ್ ಇರುವಂಥದ್ದು ಇಲ್ಲಿ, ಬಟ್ ಯೂಟ್ಯೂಬಲ್ಲಿ ಜನರಲ್ ಎಲ್ಲ ಇನ್ಫಾರ್ಮೇಷನ್ ನೀಡ್ತೇನೆ. ಓಕೆ, ನಡೀತು. Last year study certificate, okay, you can use that. Aqua Life stores, you can use it, no problem. Okay, ಆಮೇಲೆ ಯಾರಿಗೆ ಈಗ ಪ್ರೆಸೆಂಟ್ಲಿ ಕಲಬುರಗಿ ವಿದ್ಯಾರ್ಥಿ ಆಗಿದ್ದರೆ ಫಾಸ್ಟ್ ಟ್ರ್ಯಾಕ್ ಥಿಯರಿಗೋಸ್ಕರ ನಡೀತಾ ಇದೆ. ಓಕೆ, ಜಗತ್ ಸರ್ಕಲ್ ಅಲ್ಲಿ ಅವೈಲೇಬಲ್ ಆಗಿರುವಂಥದ್ದು ಅಲ್ಫಾ ಅಕಾಡೆಮಿ. ಇಂಟ್ರೆಸ್ಟ್ ಇದ್ರೆ ವಾಟ್ಸಪ್ ಮಾಡಿ. ಅಥವಾ KCET crash course available ಆಗುತ್ತೆ, ನೀಟ್ ಕ್ರಾಶ್ ಕೋರ್ಸ್ ಅವೈಲೇಬಲ್ ಆಗಿರುತ್ತೆ. ಮಾರ್ಚ್ 20ರಂದು ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ ವಾಟ್ಸಪ್ ಮಾಡಿ ಜಾಯ್ನ್ ಆಗ್ಬೋದು. ಕಲಬುರಗಿ ಮಕ್ಕಳಿಗೆ ಬಿಜಾಪುರದಲ್ಲಿ ಯೂಸಲಿ ಅಲ್ಲಿನೂ ಸಹ ಸರ್ವೋದಯ ಅಕಾಡೆಮಿ ಕಡೆಯಿಂದ ನಡೆಸ್ತಾ ಇದ್ರೆ ಇಂಟ್ರೆಸ್ಟ್ ಇದ್ರೆ ಅಲ್ಲಿ ಜಾಯ್ನ್ ಆಗ್ಬೋದು. ಬಟ್ ಕಲಬುರಗಿಯವರಾಗಿದ್ರೆ ರೆಕಮೆಂಡ್ ಮಾಡ್ತೇನೆ. ಸೊ ಒಂದ್ ವೇಳೆ ಗುಲ್ಬರ್ಗನಲ್ಲಿ ನೀವೇನಾದರೂ ಕೋರ್ಸ್ ಮೀನ್ಸ್ ಕ್ರಾಶ್ ಕೋರ್ಸ್ ಸರ್ಚ್ ಮಾಡ್ತಾ ಇದ್ರೆ ನಮ್ಮಲ್ಲಿ ಜಾಯ್ನ್ ಆಗ್ಬೋದು. ಅಪ್ ಟು ನಿಮಗೆ ಅಡ್ಮಿಷನ್ ಆಗೋರು ಗೈಡ್ ಮಾಡ್ತೇವೆ ಮತ್ತು ಕ್ಲಾಸಸ್ ಯೂಸಲಿ ಎಕ್ಸ್ಪರ್ಟ್ಸ್ ಇಂದ ಯೂಸಲಿ ನಡೆಸಲಾಗುತ್ತೆ. ಭಾಳ ಜನ ಒಂದು ಅಂದ್ರೆ ಎಕ್ಸ್ಪರ್ಟ್ಸ್ ಟೀಮ್ ಇದೆ. ಸೊ ಡೆಫಿನೆಟ್ಲಿ ನಮ್ಮಿಂದ ಎಷ್ಟು ಪಾಸಿಬಲ್ ಇದೆಯೋ ನಮ್ಮ ಟೀಮ್ ಕಡೆಯಿಂದ ಅಷ್ಟು ನಾನು ನಿಮಗೆ ಬೆನಿಫಿಟ್ ಆಗೋ ರೀತಿಯಲ್ಲಿ ಟ್ರೈ ಮಾಡ್ತೇನೆ. ಓಕೆ, ಸೊ ಸ್ಕೌಟ್ಸ್ ಅಂಡ್ ಗೈಡ್ ಸಂಬಂಧಪಟ್ಟಾಗ ಆಲ್ರೆಡಿ ಇದೆ, ಡೀಟೇಲ್ಸ್ ಚೆಕ್ ಮಾಡ್ಕೊಳ್ಳಿ. ಓಕೆ ಫೈನ್. ಸೊ ಈ ವಿಡಿಯೋದಲ್ಲಿ ಮ್ಯಾಕ್ಸಿಮಮ್ ಇನ್ಫಾರ್ಮೇಶನ್ ಶೇರ್ ಮಾಡಲು ಪ್ರಯತ್ನ ಮಾಡಿದ್ದೇನೆ. ಮ್ಯಾಕ್ಸಿಮಮ್ ಜನ ಶೇರ್ ಮಾಡಿ. ಮತ್ತು ಇನ್ನೊಂದು ನಿಮಗೆ ಈ ವಿಡಿಯೋ ಕಂಪ್ಲೀಟ್ ಆದ ನಂತರ ನೀವು ನನ್ನ ಒಂದು ಗ್ರೂಪ್ ಅಂದರೆ ಚಾನಲ್ಗೆ, ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗ್ಬೋದು. ಮತ್ತೆ ಇನ್ಸ್ಟಾನಲ್ಲೂ ಸಹ ಇದೆ, ಅಲ್ಲಿನೂ ಸಹ ನೀವು ಜಾಯ್ನ್ ಆಗಿ. ಸೊ ಕ್ವಿಕ್ ಅಪ್ಡೇಟ್ಸ್ ನೀಡಲು ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ಮ್ಯಾಕ್ಸಿಮಮ್ ನನಗೆ ಶೇರ್ ಮಾಡಿ. ಹಳ್ಳಿಲಿರುವಂಥ ಆಗಿರ್ಬೋದು, ತಾಲೂಕ್ ಲೆವೆಲ್ ಆಗಿರುವಂತಹ ಮಕ್ಕಳಿಗೆ ಆಗಿರುತ್ತೆ, ಇವನ್ ಸಿಟಿನಲ್ಲಿ ಇದ್ರು ಸಹ ಈ ಒಂದು ಪ್ರೊಸೀಜರ್ ಹೊಸದಾಗಿ ಕಾಂಪ್ಲೆಕ್ಸ್ ಇರುವಂಥದ್ದು ಮ್ಯಾಕ್ಸಿಮಮ್ ಸಿಂಪಲ್ ವೇನಲ್ಲಿ ಹೇಳಲು ಪ್ರಯತ್ನ ಮಾಡ್ತೇನೆ. ಓಕೆ, ಸರ್ಟಿಫಿಕೇಟ್ಸ್ ಬಗ್ಗೆ ಹೇಳಿದ್ದೀನಿ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿದ್ದೇನೆ. ಓಕೆ, ಆರಾಮಾಗಿ ನೀವು ಒಂದ್ಸಲ ಮಾಹಿತಿ ಪುಸ್ತಕನ ಓದಿ ಗೊತ್ತಾಗುತ್ತೆ. ಸೊ ಆಲ್ಮೋಸ್ಟ್ ಲೈವ್ ಬಂದು ಡೌಟ್ನ ಕ್ಲಿಯರ್ ಮಾಡಲು ಪ್ರಯತ್ನ ಮಾಡ್ತೇನೆ. Okay, so thank you very much supporting. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟೇಕ್ ಕೇರ್, ಚಲೋ, ಬಾಯ್.